Hi hello friends, welcome back to my channel Nandini Anand Kannada Vlogs ಗೆ ಸ್ವಾಗತ. ನಾನು ನಿಮ್ಗೆ ಇವತ್ತು ಯಾವುದೇ ಕಾಳನ್ನು ಹಾಕದೆ ಹಿತ್ಕದ ಬೇಳೆ ಹಾಕಿ ಯಾವ ರೀತಿ boti gojju ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ನೋಡೋಣ ಯಾವ ರೀತಿ ರೆಡಿ ಮಾಡೋದು ಅಂತ. ನಾನಿಲ್ಲಿ ನೆನೆಸಿ ಇಟ್ಟಿರೋ ಅವರೆಕಾಯಿ ಮತ್ತು ಆಲೂಗೆಡ್ಡೆ, ಬಾಳೆಕಾಯಿ, ಕಡಲೆ, ಗಸಗಸೆ, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಗ್ರೀನ್ ಚಿಲ್ಲಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಈರುಳ್ಳಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ಇದೆಲ್ಲ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ನಾನಿಲ್ಲಿ ಕಾಯಿನ ಕಟ್ ಮಾಡಿ ರುಬ್ಬಿ ನಂತರ ಹಾಕೋತಿದ್ದೀನಿ. ನೀವು ಹಾಗೆ ತುರಿದು ಹಾಕೋತೀನಿ ಅಂದರೂ ಕೂಡ ಹಾಕೋಬೋದು. ಮತ್ತು ಶುಂಠಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಎರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಇಟ್ಕೊಂಡು ಆಯಿಲ್ ಹಾಕ್ಕೊಂಡು ಬಿಸಿ ಆದಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಹಚ್ಕೊಂಡಿಟ್ಟಿರೋ ಟೊಮೊಟೊ ಎರಡು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವಿಲ್ಲಿ ಬೋಟಿನ ಎಷ್ಟು ನೀಟಾಗಿ ತೊಳೆದಿದ್ದೀವಿ ಅಂದರೆ ಬಿಸಿನೀರಲ್ಲಿ ಮತ್ತು ಸುಣ್ಣ ಹಾಕಿ ತೊಳೆದಿದ್ದೀವಿ. ಅದು ಜಾಸ್ತಿ ಬಿಸಿ ನೀರಿರುತ್ತೆ, ಅದಕ್ಕೆ ಸುಣ್ಣ ಹಾಕಿ ಬ ಕ್ಲೀನ್ ಮಾಡ್ಕೋಬೇಕು. ಇವಾಗ ನೋಡಿ ಈರುಳ್ಳಿ ಎಣ್ಣೆ ಬಿಟ್ಕೊಂಡು ಫ್ರೈ ಆಗ್ತಿದೆ. ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬೋಟಿ ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ. ನೀಟಾಗಿ ವಾಶ್ ಮಾಡಿಟ್ಕೊಂಡಿರೋ ಬೋಟಿನ ಆ್ಯಡ್ ಮಾಡಿಕೊಂಡು ಮತ್ತು ಕಲ್ಲುಪ್ಪು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಿದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಇದನ್ನು ಫೋರ್ ವಿಜಿಲ್ ಕೂಗಿಸ್ಕೋತೀನಿ. ಅದು ನೀಟಾಗಿ ಬೇಯಬೇಕಲ್ಲ, ಸೊ ಫೋರ್ ವಿಜಿಲ್ ಕೂಗಿಸ್ಕೋತೀನಿ. ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ನಾವು ರೆಡಿ ಮಾಡಿರೋ ಅಂಥ ಮಸಾಲೆ ರುಬ್ಬಿಟ್ಕೊಂಡು ಮತ್ತು ಅದಕ್ಕೆ ಗರಂ ಮಸಾಲ ಮತ್ತು Matan ಮಸಾಲ ತೊಗೊಂಡಿದ್ದೀನಿ. ಹಿತ್ಕಿರೋ ಅವರೆಕಾಯಿ, ಬಾಳೆಕಾಯಿ ಮತ್ತು ಆಲೂಗೆಡ್ಡೆ. ನಾವಿಲ್ಲಿ ಯಾವುದೇ ರೀತಿಯ ಕಾಳನ್ನು ಯೂಸ್ ಮಾಡ್ತಿಲ್ಲ. ಫಸ್ಟ್ ಟೈಮ್ ಹಿತ್ಕಿರೋ ಅವರೆಕಾಯಲ್ಲಿ ಮಾಡ್ತಿರೋದು. ನೀವು ಕೂಡ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಸೂಪರಾಗಿ ಬರುತ್ತೆ. ನೋಡಿ ಇಲ್ಲಿ ವಿಸಲ್ ಬಿಟ್ಟಿದೆ, ಚೆನ್ನಾಗಿ ಕೂಡ ಇಲ್ಲಿ ಬೆಂದಿದೆ. ನೋಡಿ ಯಾವ ರೀತಿ ಬೆಂದಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕೂಡ ಬೆಂದಿದೆ. ಮತ್ತು ಇಲ್ಲಿ ರುಬ್ಬಿಟ್ಟಿರೋ ಮಸಾಲೆ ಹಾಕ್ಕೊಂಡೆ. ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದು ಕೂಡ ಸೇರಿಸ್ಕೊಂಡೆ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ತಿಕ್ಕಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಜಾಸ್ತಿ ನೀರು ಆಗೋದ್ರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತು ಇದಕ್ಕೆ ನಾವು ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಆ್ಯಡ್ ಮಾಡಿಕೊಂಡು ಅದು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ನಂತರ ಹಚ್ಚಿ ರೆಡಿ ಮಾಡ್ಕೊಂಡಿರೋ ಬಾಳೆಕಾಯಿ ಮತ್ತು ಆಲೂಗೆಡ್ಡೆ ಇದೆಯಲ್ಲ, ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೊಳೆದು ವಾಶ್ ಮಾಡಿ ಅದು ಕೂಡ ಹಾಕೋತಿದ್ದೀನಿ. ಅದು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಯಾವ ರೀತಿ ಕಾಳು ಕೂಡ ಹಾಕಿಲ್ಲ, ಬರೀ ಬಾಳೆಕಾಯಿ, ಆಲೂಗೆಡ್ಡೆ, ಹಿತ್ಕಿದ ಬೇಳೆ ಅಷ್ಟೇ ಹಾಕಿರೋದು. ಇವಾಗ ಹಿತ್ಕಿದ ಬೇಳೆ ಕೂಡ ನಾನು ಉದುರಿಸ್ಕೊತಾ ಇದ್ದೀನಿ. ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದು ನೆನೆ ಹಾಕ್ಬಿಟ್ಟು.
ಎಲ್ಲ ಮಿಕ್ಸ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಟೇಸ್ಟ್ ಅಂತೂ ಅದ್ಭುತವಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿ, ನಮ್ಮ ಯಜಮಾನ್ರೇ ಎಲ್ಲ Cooking ಮಾಡ್ತಾ ಇರೋದು. ಸೊ ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇದಾದಮೇಲೆ ವಿಜಿಲ್ ಮುಚ್ಚಿ ಮತ್ತೆ ನಾವು ಎರಡು ವಿಜಿಲ್ ಕೂಗಿಸ್ಕೊಂಡು, ಬಟ್ ಅದನ್ನು ನಾನು ವೀಡಿಯೋದಲ್ಲಿ ತೋರಿಸಿಲ್ಲ, ತೋರಿಸ್ಬೇಕಿತ್ತು. ಸೊ ಸ್ಕಿಪ್ ಆಗಿಬಿಟ್ಟಿದೆ. ನೋಡಿ, ಇವಾಗ ವಿಜಿಲ್ ಬಿಟ್ಟಿದೆ. ಬಿಟ್ಟಾದ್ಮೇಲೆ ನೋಡಿ ಯಾವ ರೀತಿ ಬಂದಿದೆ. ಪ್ಲೇಟಿಗೆ ಕೂಡ ಹಾಕ್ಕೊಂಡಿದ್ದೀವಿ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ವಿಷಯ ಅಂದರೆ, boti gojju ಮಾಡೋ ಐಡಿಯಾನೇ ಇರಲಿಲ್ಲ. ಬಟ್ ನನ್ನ ಹಸ್ಬೆಂಡು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಹಿತ್ಕದ ಬೇಳೆ ನೆನೆ ಹಾಕು ಅಂತ ಹೇಳಿದರು. ಬಟ್ ಅದು ಯಾಕೆ ಅಂತ ನನಗೂ ಕೂಡ ಅವರು ಹೇಳಿಲ್ಲ. ನಾನು ಯಾಕೆ ಅಂತ ಕೇಳಿದ್ರು ಕೂಡ ಅವರು ಹೇಳಿಲ್ಲ. ಸರ್ಪ್ರೈಸ್ ಅಂತ ಹೇಳಿ ಸುಮ್ಮನಾದರು. ಆಮೇಲೆ ನಾನು ಮಾರ್ನಿಂಗ್ ಅವರು ಬೋಟಿ ತಂದ ಮೇಲೆ ಗೊತ್ತಾಗಿದ್ದು, ನಾನೇ ಮಾಡ್ತೀನಿ ತಿಂದು ಹೇಗಿದೆ ಹೇಳು ಟೇಸ್ಟ್ ಅಂತ ಹೇಳಿದರು. ಬಟ್ ಅವರು ಮಾಡಿ ಪ್ಲೇಟ್ಗೆ ಹಾಕಿ ತಂದು ಕೊಟ್ಟರು ನೋಡಿ, ಟೇಸ್ಟ್ ಅಂತೂ ತುಂಬ ಮಸ್ತಾಗಿ ಬಂದಿತ್ತು.
ಮತ್ತು ನಾನು ಅವ್ರಿಗೆ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಟೇಸ್ಟ್ ಅಂತೂ ತುಂಬ ಸೂಪರಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ. ಇದೇ ರೀತಿ Vlogs ಬೇಕು ಅಂದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ friends. Thank you friends, keep watching and keep smiling. Bye.